ಪ್ರತಿಷ್ಠಾಪನೆ ಮಹೋತ್ಸವ ನಾಳೆ 22ರಂದು ನಡೆಯತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಮ್ಮ ದೇಶಾದ್ಯಂತ ಸನಾತನ ಧರ್ಮ, ಆ ಧರ್ಮದಲ್ಲಿ ಶ್ರೀರಾಮನಿಗೆ ವಿಶೇಷವಾದ ನಾವು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು. ಅದು ಇವತ್ತಿನ ದಿವಸ ನೂರಾರು ವರ್ಷಗಳ ಕಾಲದಿಂದ ಇದ್ದು ಅದನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡ್ತಕ್ಕಂಥದ್ದು ಆಗಿರಲಿಲ್ಲ. ಆದರೆ ಇವತ್ತಿನ ದಿವಸ ಈ ಸರ್ಕಾರದವರು ಎಲ್ಲ ಸಮಾಜದವರು ಸೇರಿ ಇವತ್ತು ಭವ್ಯವಾದ ರಾಮ ಮಂದಿರವನ್ನು ಕಟ್ಟಿ ಪ್ರತಿಷ್ಠಾಪನೆಯನ್ನು ಮಾಡಿ ನಮ್ಮ ಸನಾತನ ಧರ್ಮದ ರಾಮ ಚರಿತ್ರೆಯನ್ನು ಇವತ್ತು ದೇಶಾದ್ಯಂತ ವಿಶ್ವಾದ್ಯಂತ ಉಳಿಸುವಂಥ ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಅದರಿಂದ ಅವರಲ್ಲಿ ನಾವಿವತ್ತು ಶ್ರೀರಾಮ ಇವತ್ತು ನಮಗೆಲ್ಲರಿಗೂ ಬೇಕಾಗಿರ್ತಕ್ಕಂಥವನು. ನಾಡಿನಾದ್ಯಂತ ಪ್ರತಿ ಕುಟುಂಬದಲ್ಲೂ ಅವನು ಪಿತೃವಾತ್ಸಲ್ಯ ಮತ್ತು ಸತಿ ಇದನ್ನು ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಸಹ ನಾವು ಗಣನೆಗೆ ತಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಕ್ಕಂಥದ್ದಾಗಬೇಕು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಹಿಂದೂ ಸಂಸ್ಕೃತಿ, ಸನಾತನ ಧರ್ಮ, ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ಮಹತ್ ಕಾರ್ಯವನ್ನು ಮಾನ್ಯ ಪ್ರಧಾನಮಂತ್ರಿಯವರು ಮೋದಿಯವರು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಭಾಳ ಉನ್ನತವಾದ ಶ್ರೇಷ್ಠವಾದ ಕೆಲಸ ಆಗಿದೆ. ಅವರಿಗೆ ಆ ಪರಮಾತ್ಮ ರಾಮನ ಕೃಪಾಶೀರ್ವಾದ ಸದಾ ಇರಲಿ, ಇನ್ನೂ ದೇಶ ಆಳ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಆಶಿಸ್ತೀವಿ.
ಓಂ ಶ್ರೀರಾಮಚಂದ್ರಾಯ ನಮಃ. ರಾಮಾಯಣ ಮತ್ತು ಮಹಾಭಾರತ ನಮ್ಮ ಹಿಂದೂ ಧರ್ಮದ ಮೂಲ ಗ್ರಂಥಗಳು. ಶ್ರೀರಾಮಚಂದ್ರ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅವತಾರ. ಮರ್ಯಾದ ಪುರುಷೋತ್ತಮನ ಹೆಸರು ಕೇಳಿದ್ರೆ ಎಲ್ಲರೂ ಆನಂದ ಪಡ್ತಾರೆ. ಪ್ರತಿಯೊಬ್ಬ ಹಿಂದೂ ರಾಮನನ್ನು ಆದರ್ಶವಾಗಿ ತಗೊಂಡು ಭಗವಂತನ ಅವತಾರ ಅಂತ ತಿಳಿದುಕೊಂಡು ಗೌರವ, ಪೂಜೆ, ಆದರ ತೋರಿಸ್ತಾನೆ. ಶ್ರೀರಾಮನು ತನ್ನ ಅವತಾರವನ್ನು ಮುಗಿಸಿ ಅಯೋಧ್ಯೆಯಿಂದ ಹೊರಟು ಹೋದ ಮೇಲೆ ಅದು ತೀರ್ಥಸ್ಥಾನವಾಗಿ ಸಾವಿರಾರು ವರ್ಷಗಳ ಕಾಲದಿಂದ ನಾವೆಲ್ಲ ಆ ತೀರ್ಥ ದರ್ಶನವನ್ನು ಮಾಡ್ತಾ ಪುಣ್ಯವನ್ನು ಸಂಪಾದಿಸಿದ್ದೇವೆ. ಅಲ್ಲಿ ಹೋಗದೆ ಹೋದರೆ ನಮ್ಮ ಪುಣ್ಯ ಕಾರ್ಯ ಮುಗಿದಿಲ್ಲ ಅಂತಲೇ ನಾವು ತಿಳ್ಕೊತೇವೆ. ಈ ರೀತಿ ಸಾವಿರಾರು ವರ್ಷಗಳ ಕಾಲ ರಾಮನ ನೆನಪು, ರಾಮನ ಜೀವನವನ್ನು ಆದರ್ಶವಾಗಿಟ್ಟುಕೊಂಡು ನಾವೆಲ್ಲ ಹಿಂದೂಗಳು ಪರಂಪರೆ ಮುಖಾಂತರವಾಗಿ ನಡ್ಕೊಂಡು ಬಂದಿದ್ದೀವಿ. ಆ ತೀರ್ಥಕ್ಷೇತ್ರ ನಮ್ಮದಾಗಿ ಎಲ್ಲ ಒಂದು ಪುಣ್ಯ ಸ್ಮರಣೆಯಾಗಿ, ಆನಂದದ ಸ್ಮರಣೆಯಾಗಿ ನಾವು ಅನುಭವಿಸಿದ್ದೇವೆ ಅದನ್ನು. 1528ರಲ್ಲಿ ನಮ್ಮದು ಅವಸ್ಥೆ ಅದು ಕೆಟ್ಟು ಹೋಗಿತ್ತು. ಯಾಕಂದರೆ ಅದಕ್ಕೆ ಒಂದು ಸುಮಾರು ಕೆಲವು ನೂರು ವರ್ಷಗಳ ಹಿಂದೆ ಮುಸಲ್ಮಾನರು ದಾಳಿ ಮಾಡಿ ನಮ್ಮ ಆ ಅಯೋಧ್ಯ ಮಂದಿರವನ್ನು ಕೆಡಹಿ ಅಲ್ಲಿ ಒಂದು ಮಸ್ಜಿದನ್ನು ಸ್ಥಾಪಿಸಿದರು. ನಮ್ಮದ ಒಂದು ಪುಣ್ಯಕ್ಷೇತ್ರವನ್ನು ಅವರು ಈ ರೀತಿ ನಷ್ಟ ಮಾಡಿ ತಮ್ಮದಾಗಿಸಿಕೊಂಡು ಎಲ್ಲ ನಮ್ಮ ಧಾರ್ಮಿಕ ಮತಾಂಧತೆಯನ್ನು ನಮ್ಮ ಮೇಲೆ ತೋರಿಸಿದರು. ಅಂತಹ ಪುಣ್ಯಕ್ಷೇತ್ರವನ್ನು ನಾವು ಮತ್ತೆ ಪಡೆಯದಿದ್ದರೆ ಅದು ನಮಗೆ ದೊಡ್ಡ ಅಪಮಾನ. ಇದು ಎಲ್ರಿಗೂ ಅರ್ಥವಾಯಿತು. ನಮ್ಮ ಹಿಂದೂಗಳಿಗೆ ತಮ್ಮ ಸಂಘರ್ಷವನ್ನು ಆರಂಭಿಸಿದರು. 1528ರಿಂದ ಸುಮಾರು 78 ಯುದ್ಧಗಳು ಸಣ್ಣ ಸಣ್ಣದಾಗಿ ದೊಡ್ಡ ದೊಡ್ಡದಾಗಿ ಈ ಥರ ನಡೆದು ವಿಫಲರಾಗಿ 1984ವರೆಗೂ ನಡೀತು. ಈ ಅವಧಿಯಲ್ಲಿ ಸುಮಾರು 3 ಲಕ್ಷ ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. 20,000 ಸ್ತ್ರೀಯರು ತಮ್ಮ ಜೀವನವನ್ನು ಕಳ್ಕೊಂಡ್ರು. ಎಷ್ಟೋ ಜನ ಸಾಧು ಸಂತರು ಕೂಡ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಹಿಂದೂಗಳು ಒಗ್ಗಟ್ಟಾಗಿ ಹೇಗಾದರೂ ಮಾಡಿ ನಮ್ಮ ವೈಭವವನ್ನು ನಾವು ಮತ್ತೆ ಪಡಿಬೇಕು ಅಂತ ಆಲೋಚಿಸಿ ಸಂಘರ್ಷವನ್ನು ಆರಂಭಿಸಿದರು. 1992ರಲ್ಲಿ ಮತ್ತೆ ರಾಮಲಾಲನನ್ನು ಅಲ್ಲಿ ಸ್ಥಾಪಿಸೋದಕ್ಕೆ ಸಾಧ್ಯವಾಯಿತು. ಆದರೆ ಅದರ ಹಕ್ಕು ನಮಗೆ ಸಂಪೂರ್ಣ ಬಂದಿರಲಿಲ್ಲ. ಆಗ ನ್ಯಾಯಿಕ ಒಂದು ವಾದ ವಿವಾದವನ್ನು ಆರಂಭಿಸಿ ಕಾನೂನು ಪ್ರಕಾರ ಅದನ್ನು ಪಡಿಬೇಕು ಅಂತ 27 ವರ್ಷಗಳ ಕಾಲ ಸಂಘರ್ಷ ಮಾಡಿ ಕೊನೆಗೆ ಕೋರ್ಟಿನ ತೀರ್ಪಿನಿಂದ ಆ ಇಡೀ ಸ್ಥಳವು ನಮ್ಮದಾಯಿತು. ಅಂತಹ ಒಂದು ಸಂಘರ್ಷದ ಫಲವಾಗಿ ನಾವು ಮತ್ತೆ ನಮ್ಮ ರಾಜ್ಯವನ್ನು ನಾವು ಸ್ಥಾಪಿಸ್ತಿದ್ದೀವಿ ಅಂದರೆ ಆ ಸೌಭಾಗ್ಯ ನಮಗೆ ಸಿಕ್ಕಿ ರಾಮ ಮಂದಿರ ಕಟ್ಟಲ್ಪಟ್ಟು ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ನಾವು ಮಾಡ್ತಾ ಇದ್ದೇವೆ ಅಯೋಧ್ಯೆಯಲ್ಲಿ. ಜನವರಿ 22ನೇ ತಾರೀಕು 2024ನೇ ವರ್ಷದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ತಾವು ಎಲ್ಲರೂ ಆ ದಿನ ರಾಮನ ಸ್ಮರಣೆಯಲ್ಲಿ ಮುಳುಗಿ ರಾಮಮಯವಾಗಿ ಇಡೀ ರಾಷ್ಟ್ರವೇ ರಾಮಮಯವಾಗಬೇಕು. ಅದನ್ನು ನಾವು ವ್ಯಕ್ತಪಡಿಸಬೇಕು, ನಮ್ಮ ಭಾವನೆಯನ್ನು ಸೂಚಿಸಬೇಕು. ಆ ದಿನ ರಾತ್ರಿ ಸಾಯಂಕಾಲ ಎಲ್ಲರೂ ತಮ್ಮ ಮನೆಯ ಮುಂದೆ ಐದೈದು ದೀಪಗಳನ್ನು ಹಚ್ಚಿ ಆರತಿಯನ್ನು ಉತ್ತರಾಭಿಮುಖವಾಗಿ ಮಾಡಿ, ಮತ್ತೆ ದೇವಸ್ಥಾನಗಳಲ್ಲಿ ಭಜನೆ ಸಂಕೀರ್ತನೆ ಮಾಡಿ ರಾಮನ ಹೆಸರಿನಲ್ಲಿ ರಾಮನ ಗುಣಗಾನವನ್ನು ಮಾಡ್ತಾ ಎಲ್ಲರೂ ಆನಂದವನ್ನು ಪಡಿಬೇಕು ಅಂತ ನಾನು ಕೋರ್ತೇನೆ.
ನಾನು ಕೆಲವಾರು ಸರಿ ಅಯೋಧ್ಯೆಗೆ ಹೋಗಿದ್ದೀನಿ. ಆದರೆ ಎಲ್ಲ ಸತಿನೂ ಮೊದಲನೇ ಸರಿ ಹೋದಾಗ ಯಾವ ಉತ್ಸವ ಮೂರ್ತಿಗಳಿತ್ತೋ ಅದಕ್ಕೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದಿದ್ದೆ ನಾನು. ಆಮೇಲೆ ಅಲ್ಲಿ ಹೋಗೋಕ್ಕೆ ಸಾಧ್ಯನೇ ಆಗಲಿಲ್ಲ. ಆದರೂ ಕ್ಯೂನಲ್ಲಿ ಬಹಳ ದೂರದ ತನಕ ಹೋಗಿ ಆ ದೇವರನ್ನ ನೋಡ್ಕೊಂಡು ಬಂದಾಗ, ಅಯ್ಯೋ ಪರಮಾತ್ಮ, ಯಾವತ್ತು ಈ ಒಂದು ಮಂದಿರ ಆಗತ್ತೆ ಅಂತ ಬಹಳ ಸರಿ ದುಃಖ ಪಟ್ಕೊಂಡು ನಾನು ವಾಪಸ್ ಬಂದೆ.
ಆ ಬಾಬರಿ ಮಸೀದಿ ಕೆಡವುದಾಗ ನಮ್ಮ ಅಣ್ಣ ಸ್ವತಃ ಅಲ್ಲಿ ಹೋಗಿ ಕರಸೇವೆ ಮಾಡಿಬಿಟ್ಟು ವಾಪಸ್ ಬಂದ. ಅಂಥವನ್ನ ಅಣ್ಣನ್ನ ಪಡ್ಕೊಂಡಿದ್ದೆ ನಾನು, ಸೌಭಾಗ್ಯ. ಈಗಲೂ ನಮ್ಮ ಮನೆಯಲ್ಲಿ ಯಾವಾಗಲೂ ರಾಮನಾಮ ಸ್ಮರಣೆ ಆಗ್ತಾನೇ ಇರುತ್ತೆ. ಯಾವತ್ತೂ ರಾಮ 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 ರಾಮ. ಈ ರಾಮ ಅನ್ನೋದು ಎರಡು ಅಕ್ಷರ ಏನಿದೆ, ಪುರಂದರದಾಸರು ಬೇಕಾದಷ್ಟು ಥರ ಹೇಳಿದ್ದಾರೆ. ರಾಯಂದ ಮಾತ್ರದಲ್ಲಿ ರಕ್ತ ಮಾಂಸ, ಇಂಥ ಒಂದು ಶರೀರವನ್ನು ಪರಮಾತ್ಮನಿಗೋಸ್ಕರ ಅರ್ಪಣೆ ಮಾಡುವಂಥದ್ದು ಬಹಳ ಮುಖ್ಯ. ಆದ್ದರಿಂದ ಒಬ್ಬ ಮನುಷ್ಯನ ಜನ್ಮ ಸಾರ್ಥಕ ಆಗಬೇಕಾದ್ರೆ ಯಾವ ದೇವ್ರನ್ನ ಮಾಡಿದ್ರು ಒಂದೇ ಕರೆಕ್ಟ್. ಆದರೆ ರಾಮ ಅನ್ನೋದು ಅತ್ಯಂತ ಸುಲಭವಾದಂಥದ್ದು. ಯಾವ ಒಂದು ಒತ್ತಕ್ಷರಗಳಾಗಲಿ ಇತ್ಯಾದಿಗಳಾಗಲಿ ಯಾವುದೂ ಇಲ್ಲ. ರಾಮಾಯಣದಲ್ಲಿ ರಾಮನ <clears throat> ರಾಮಾಯಣದ ಮೊದಲನೇ ಅಧ್ಯಾಯದಲ್ಲಿ ರಾಮನ್ನ ವಿಸ್ತಾರವಾಗಿ ಕೊಂಡಾಡ್ಬಿಟ್ಟಿದ್ದಾರೆ. ಮತ್ತು ಅವನು ಎಂಥವನು, ಅವನು ನನಗಿನ್ನೂ ಒಂದು ಸ್ವಲ್ಪ ಸ್ವಲ್ಪ ಜ್ಞಾಪಕ ಬರುತ್ತೆ. ಕಾಲಾಗ್ನಿ ಸದೃಶ ಕ್ರೋಧೆ ಕ್ಷಮಯ ಪೃಥಿವಿ ಸಮಃ ಅಂತ ಹೇಳ್ತಾರೆ. ಅವನಿಗೆ ಸಿಟ್ಟು ಬಂದರೆ ಹೇಗಿತ್ತಪ್ಪ ಅಂದರೆ ಕಾಲಾಗ್ನಿ ಥರ ಇತ್ತು, ಆದರೆ ಕ್ಷಮೆಯಲ್ಲಿ ಪೃಥ್ವಿ ಥರ ಇದ್ದ. ಅಂಥವನು ಶ್ರೀರಾಮಚಂದ್ರ. ಅಂಥ ಒಂದು ಮಂದಿರ ಆಗ್ತಾ ಇರಬೇಕಾದ್ರೆ ನಾವೆಲ್ಲ ಬಹಳ ಸಂತೋಷದಿಂದ ನಮ್ಮ ಜನ್ಮದಲ್ಲಿ ನಾವು ನೋಡ್ತೀವಿ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕು ಮಾತ್ರ ಹೇಳ್ತೀನಿ ನಾನು.
ಶ್ರೀರಾಮ್. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹಿಂದೂಗಳಾಗಿ ಹುಟ್ಟಿರೋದೇ ಒಂದು ಹೆಮ್ಮೆಯ ವಿಚಾರ. ಇಂತಹ ಒಂದು ಹಿಂದುತ್ವವನ್ನ ನಾವು ಕಳ್ಕೊಂಡು ಬೇರೆಯವ್ರಿಗೆ ಬಿಟ್ಕೊಡ್ತಾ ಇದ್ದೀವಿ ಅಂದ್ರೆ ಒಂದು ಅವಮಾನ. ಆದ್ರಿಂದ ದಯವಿಟ್ಟು ಎಲ್ಲರೂ ಹಿಂದೂಗಳು ಎಚ್ಚೆತ್ತು ಈ ಒಂದು ಅಯೋಧ್ಯ ಕಾರ್ಯಕ್ರಮದಲ್ಲಿ ಆತ್ಮಸಾಕ್ಷಿಯಾಗಿ ಭಾಗವಹಿಸಿ ಒಂದು ಪ್ರತಿಷ್ಠಾಪನೆ ಕಾರ್ಯ ಏನಿದೆ ಮುಂದಿನ ತಿಂಗಳು, ಅದರಲ್ಲಿ ಎಲ್ಲರೂ ಭಾಗವಹಿಸ್ಬೇಕು. ನಾನು 20 ವರ್ಷದಿಂದ ಅಯೋಧ್ಯೆಗೆ ಹೋಗಿದ್ದೆ. ಅಲ್ಲಿ ನೋಡಿದಾಗ ಈ 1.5 ಕಿಲೋಮೀಟ್ರು ಫೆನ್ಸ್ ಅಲ್ಲಿ ನಡ್ಕೊಂಡು ಮುಳ್ಳಿನ ದಾರಿಲಿ ಹೋದ್ವಿ. ನಿಜವಾಗ್ಲೂ ಅಳು ಬಂತು. ಹೇಳ್ಬೇಕು ಅಂದ್ರೆ ಹಿಂದೂಗಳಾಗಿ ನಾವು ಈ ಮಟ್ಟಕ್ಕೆ ಹೋಗ್ಬೇಕಾ ನಮ್ ದೇವ್ರು ನೋಡೋದಕ್ಕೆ ಅಂತ. ಅದೇ ಲಾಸ್ಟ್ ಇಯರ್ ಹೋದ್ವಿ. ಅದ್ ನೋಡಿ ಆ ಲೈಟಿಂಗು, ಆ ಡೆಕೋರೇಷನ್, ದೀಪಾವಳಿಯ ಒಂದು ಸಂತತಿ ಇತ್ತು, ಆ ಒಂದು ಮುಕ್ತಾಯದಕ್ಕೂ ಬಂದಿತ್ತು. ನೋಡಿ ಖುಷಿ ಆಯ್ತು. ಅಂದ್ರೆ ಜೀವನದಲ್ಲಿ ಈ ತರದನ್ನ ನಾನು ಪ್ರತಿಷ್ಠಾಪನೆ ಆದ್ಮೇಲೆ ಬಂದ್ ನೋಡ್ಲೇಬೇಕು ಅನ್ನೋ ಒಂದು ಖುಷಿ ಆಯ್ತು. ಇಂಥ ಒಂದು ಹಿಂದೂಗಳು ನಾವು ದಯವಿಟ್ಟು ಪ್ರತಿಯೊಂದು ಮನೆಯಲ್ಲೂ ಸಹ ಎಚ್ಚೆತ್ತುಕೊಳ್ಳಿ, ಬೇರೆಯವರಿಗೆ ಅವಕಾಶವನ್ನು ಕಲ್ಪಿಸ್ಬೇಡಿ. ನಮ್ಮ ಹಿಂದೂ ರಾಜ್ಯವನ್ನ ಉಳಿಸ್ಕೊಳ್ಳಿ, ಅಯೋಧ್ಯೆಗಾಗಿ ಬದುಕಿ, ರಾಮನಿಗಾಗಿ ಬದುಕಿ. ನಮ್ಮ ರಾಮ ನಾವು ಬಿಟ್ಕೊಡೋದ್ ಬೇಡ. ನಾವು ಹಿಂದೂಗಳೆಲ್ಲ ಆಗಿ ಯಾವುದೇ ಧರ್ಮ ಇರ್ಲಿ, ಹಿಂದೂಗಳೆಲ್ಲ ಒಂದಾಗಿ ಮನೆ ಮನೆಯಲ್ಲಿ ಈಶ್ವರನೇ ಆಗ್ಬೋದು, ರಾಮನೇ ಆಗ್ಬೋದು, ಸಾಯಿಬಾಬಾನೇ ಆಗ್ಬೋದು, ಯಾರೇ ಆಗ್ಲಿ, ನಾವು ಹಿಂದೂ ಅನ್ನೋ ಭಾವನೆಯನ್ನ ಬೆಳೆಸ್ಕೊಂಡು ಧೈರ್ಯವಾಗಿ ಮುಂದಿನ ತಿಂಗಳು ನಡೆಯುವ ಅಯೋಧ್ಯೆಯ ಕಾರ್ಯಕ್ರಮದಲ್ಲಿ ನೀವು ಅಲ್ಲಿ ಹೋಗೋಕ್ಕಾಗ್ದೇ ಇದ್ರು ನಿಮ್ಮ ಮನೆಯಲ್ಲೇ ನೀವು ಆ ರಾಮನನ್ನ ನೆನೆಸ್ಕೊಂಡು ದೀಪ ಹಚ್ಚಿ ಆವತ್ತಿನ ದಿನವನ್ನು ಹಬ್ಬದ ರೀತಿಯಾಗಿ ಸಿಂಗರಿಸ್ಕೊಂಡು ಮನೆಯೆಲ್ಲನೂ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಶ್ರೀರಾಮ ಭಕ್ತರಿಗೆ ನಮಸ್ಕಾರ. 1528ನೇ ಇಸ್ವಿಗಿಂತ ಮುಂಚೆ ಭರತಖಂಡ ಆಳಿದಂಥ ಇಕ್ಷ್ವಾಕು ವಂಶದ ಮಹಾರಾಜ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ಮರ್ಯಾದ ಪುರುಷ ಶ್ರೀರಾಮಚಂದ್ರನ ಒಂದು ಮಂದಿರ ಇದೇ ಭರತ ಭೂಮಿಯ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿತ್ತು. ಭವ್ಯ ಮಂದಿರವಾಗಿ ಕಂಗೊಳಿಸ್ತಾ ಇತ್ತು. ಹಲವಾರು ಹಿಂದೂ ವಿರೋಧಿ ರಾಜರುಗಳ ತಂತ್ರ ಕುತಂತ್ರದಿಂದ ಆ ಹಿಂದೂ ಸಾಮ್ರಾಟನಾದ ಶ್ರೀರಾಮನ ಮಂದಿರವನ್ನ ಧ್ವಂಸ ಮಾಡಿದ್ರು. ನಂತರದ ದಿನಗಳಲ್ಲಿ ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆ ಹೋರಾಟ ಆಧುನಿಕ ಯುಗಕ್ಕೆ ಬಂದು 1984ನೇ ಇಸ್ವಿಯಿಂದ ಎಲ್ಲ ಹಿಂದೂ ಯುವ ಸಮುದಾಯ ವೀರ ಸೇನಾನಿಗಳು ಹೋರಾಟ ಪ್ರಾರಂಭ ಮಾಡಿದ್ರು. ಈ ಹೋರಾಟದ ಪ್ರತಿಫಲವಾಗಿ 27 ವರ್ಷಗಳ ನಂತರ 1992ರಲ್ಲಿ ಏನು ವೀರ ಯೋಧರು ಹಿಂದೂಗಳು ಅದೇ ಜಾಗದಲ್ಲಿ ಹೋಗಿ ಕಟ್ಟಿದಂಥ ಮಸೀದಿಯನ್ನು ನಲ್ಸಮ ಮಾಡಿ ಅದನ್ನ ಈ ನಮ್ಮ ಹಿಂದೂ ಸೊತ್ತು ಅಂತ ಹೇಳಿ ಹೋರಾಟ ಮಾಡಿದ್ರು. ಈ ಹೋರಾಟದ ಫಲವಾಗಿ ಸರ್ವೋಚ್ಚ ನ್ಯಾಯಾಲಯದಿಂದನೇ ಕೂಡ ಇದು ಶ್ರೀರಾಮ ಮಂದಿರ, ಇದೇ ಸತ್ಯ ಅಂತ ಹೇಳಿ ಕಾನೂನು ಹೋರಾಟದಲ್ಲಿ ನಾವು ಹಿಂದೂ ಸೇನಾನಿಗಳು ಗೆದ್ದಿದ್ದೀವಿ. ಅದೇ ರೀತಿಯಾಗಿ 1984ರಲ್ಲಿ ನಾವೆಲ್ಲ ಚಿಕ್ಕ ಬಾಲಕರು, ಅವತ್ತು ಘೋಷಣೆ ಕೂಗ್ತಿದ್ವಿ, ಮಂದಿರವಲ್ಲೇ ಕಟ್ಟಬೇಕು, ಮಂದಿರವಲ್ಲೇ ಕಟ್ಟಬೇಕು ಅಂತ. ಇವತ್ತು ಮಂದಿರ ಅಲ್ಲೇ ಕಟ್ಟಿದ್ದೀವಿ, ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ತಾವೆಲ್ಲ ಹಿಂದೂ ಶ್ರೀರಾಮ ಭಕ್ತರು 22 ಜನವರಿ 2024ನೇ ದಿನದಂದು ನಾವೆಲ್ಲರೂ ಒಗ್ಗೂಡಿ ನಮ್ಮ ಏನು ಹೋರಾಟದ ಪ್ರತಿಫಲವಾಗಿ ಈ ಜನ್ಮ ಪುಣ್ಯ ಆಗ್ಬೇಕು ಅಂತಂದ್ರೆ ಶ್ರೀರಾಮ ದರ್ಶನ ಮಾಡಿ, ರಾಮ ಮಂದಿರ ಪ್ರವೇಶ ಮಾಡಿ ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಭಾವಿಸೋಣ. ಎಲ್ಲರೂ ಬನ್ನಿ. ಜೈ ಶ್ರೀರಾಮ್.
ಹರಿ ಓಂ. ಜನವರಿ 22ನೇ ತಾರೀಕು ಅವತ್ತು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದನ್ನ ದೇಶಕ್ಕೆ ಸಮರ್ಪಿಸ್ತಾ ಇದ್ದಾರೆ. ಅವತ್ತು ಕಾರ್ಯಕ್ರಮದ ದಿನ ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲಿ ಎಲ್ಲ ಹಿಂದೂ ಬಾಂಧವರು ಮನೆಗಳಲ್ಲಿ ಎಲ್ಲ ಜ್ಯೋತಿಗಳನ್ನ ಹಚ್ಚಿ, 5 ಜ್ಯೋತಿಗಳನ್ನ ಹಚ್ಚಿ ಆ ಸಮಯಕ್ಕೆ ಸರಿಯಾಗಿ ಆ ಉತ್ತರ ದಿಕ್ಕಿಗೆ ತಿರ್ಕೊಂಡು ಎಲ್ಲರೂ ಆರತಿ ಮಾಡತಕ್ಕದ್ದು ಅಂತ ಒಂದು ಸೂಚನೆ ಬಂದಿದೆ. ಅದೆಲ್ಲರೂ ಮಾಡ್ಬೇಕಾಗಿ.
ನಾವು ಹಿಂದೂಗಳಾಗಿ ಹಲವಾರು ವರ್ಷಗಳಿಂದ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಮರ್ಯಾದ ಪುರುಷ ಶ್ರೀ ರಾಮಚಂದ್ರ ಜನ್ಮಭೂಮಿಯಾದ ಅಯೋಧ್ಯ ರಾಮಚಂದ್ರನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋಕ್ಕೋಸ್ಕರ ಹಲವಾರು ಕಾನೂನು ರೀತಿ ತೊಡಕಿದ್ದಾಗ ಸಾವಿರಾರು ಕಾರ್ಯಕರ್ತರು ಬಲಿದಾನಗಳ ಫಲವಾಗಿ ಇಂದು ನಮಗೆ ನ್ಯಾಯಾಲಯದಲ್ಲಿ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ನಿರ್ಮಿಸಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜನವರಿ 22ನೇ ತಾರೀಕು 24ನೇ ಇಸ್ವಿಯಂದು ಸಾವಿರಾರು ಜನ ಭಕ್ತರ ಬಲಿದಾನದ ಪರವಾಗಿ ಕೋಟ್ಯಾಂತರ ಜನ ಕರಸೇವಕರ ಅನುಕೂಲದಿಂದ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದೇ ದಿನ ನಾವು ತುರುವೇಕೆರೆನಲ್ಲಿ ಕೂಡ ಜನವರಿ 22ನೇ ತಾರೀಕು ಶ್ರೀ ರಾಮಚಂದ್ರನ ಪಟ್ಟಾಭಿಷೇಕದ ಪ್ರಯುಕ್ತ ನಾವು ತುರುವೇಕೆರೆ ತಾಲೂಕು ಜನಗಳ ಪರವಾಗಿ ಒಂದು ರಾಮಚಂದ್ರನ ಪಟ್ಟಾಭಿಷೇಕದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ತಾವುಗಳು ಎಲ್ಲಾ ಸದ್ಭಕ್ತರು ಅಯೋಧ್ಯೆಗೆ ಹೋಗಲಿಕ್ಕಾಗಿ ಅವಕಾಶ ಇಲ್ಲದ ಕಾರಣವಾಗಿ ತಾವು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಬಂದು ಶ್ರೀ ರಾಮಚಂದ್ರ ಪಟ್ಟಾಭಿಷೇಕವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ತಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ತುರುವೇಕೆರೆನಲ್ಲಿ ಚಿಕ್ಕದಾಗಿ ಹೇಳ್ತೀನಿ, ಇಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಚಾಲನೆ ಇರಲಿಲ್ಲ. 1983ರ ವಿಶ್ವ ಹಿಂದೂ ಪ್ರಾಂತೀಯ ಸಮ್ಮೇಳನದಿಂದ ಅತ್ತೀಚೆಗೆ ಬಂದ ಮೇಲೆ ಇಲ್ಲಿ ಸಂಘಟನೆ ಪ್ರಾರಂಭ ಆಯಿತು. ಅದಕ್ಕೆ ನಮ್ಮ ಕೇಶವ ಹೆಗಡೆಯವರು, ಪ್ರಮೋದ್ ಮುತಾಲಿಕರು ಇಲ್ಲಿಗೆ ಬಂದು ನಮ್ಮನ್ನೆಲ್ಲ ಸೇರಿಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಶಾಖೆ ಪ್ರಾರಂಭ ಮಾಡಿದರು. ಆವಾಗ ನನಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಜವಾಬ್ದಾರಿ ಕೊಟ್ಟರು, ನೇತೃತ್ವ ಬೇಡ, ಜವಾಬ್ದಾರಿ ಕೊಟ್ಟರು. ಅವಾಗಿನಿಂದ ಪ್ರಕರಣ ಪ್ರಮುಖ ಕೆಲಸ ಮಾಡ್ಕೊಂಡ್ ಬಂದೆ. ಆ ನಂತರ ಘಂಟಾನಾದ ಕಾರ್ಯಕ್ರಮ ಬಂತು. ಅಂದ್ರೆ ಬೀಗ ಮುದ್ರೆ ತೆರೆಯಿರಿ, ಅಯೋಧ್ಯ ನಮ್ಮದು ಎಂಬ ಹೋರಾಟನ ಪ್ರಾರಂಭ ಮಾಡಿದ್ರು ಪ್ರಥಮವಾಗಿ. ಅಲ್ಲಿಂದ ಮುಂದಕ್ಕೆ ಬಂದಂತ ಇನ್ನು ಇಟ್ಟಿಗೆ ಶಿಲಾಪೂಜನ, ಶಿಲಾಪೂಜನದಲ್ಲಿ ಕರ್ನಾಟಕದ ಶಿಲೆಯನ್ನ ಆ ಶಿಲಾನ್ಯಾಸ ಆದಾಗ ಹಾಕಿದ್ದಾರೆ. ಅದರಲ್ಲಿ ತುರುವೇಕೆರೆ ತಾಲೂಕಿನ ಕಡೆಹಳ್ಳಿ ಗುಡ್ಡದ ಒಂದು ಕರಿಕಲ್ಲು 4, 3 ಮತ್ತು 9 ಇಂಚು ಉದ್ದದ ಒಂದು ಕರಿಕಲ್ಲನ್ನ ಕೊಟ್ಟಿದ್ರು. ಅದನ್ನ ಅಲ್ಲಿ ಶಿಲಾಸ್ಥಾಪನೆಗೆ ಹಾಕಿದ್ರು. ಅದನ್ನು ಬಹಳಷ್ಟು ದಿವಸ ಶಿಲೆಗಳನ್ನ ಇಟ್ಟಂತ ಕಡೆಯಲ್ಲಿ ನಾವೆಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ವಿ. ತುರುವೇಕೆರೆ ತಾಲೂಕು ಕಡೆಹಳ್ಳಿ ಅಂತಿತ್ತು. ಇದೊಂದು ನಮಗೊಂದು ಹೆಮ್ಮೆ ವಿಷಯ. ನಾವು 52 ಕಡೆ ಶಿಲಾಪೂಜನೆ ಮಾಡಿಸಿದ್ವಿ. ತುರುವೇಕೆರೆನಲ್ಲಿ ಹಿಂದೆ ಮೈಸೂರು ಮಹಾರಾಜರು ಬಂದಾಗ ಜನ ಸೇರಿದ್ರು 52ರಲ್ಲಿ. ಆ ತರ ಜನ ಸೇರಿದಂತ ಒಂದು ಸಮಾರಂಭದ ಸಭೆನ ಇಟ್ಟಿಗೆ ಪೂಜೆನಲ್ಲಿ, ಶಿಲಾಪೂಜನದಲ್ಲಿ ತುರುವೇಕೆರೆಯಲ್ಲಿ ಸೇರಿದ್ವು. ಅದ್ರ ತನಕ ಎಲ್ಲೂ ಸೇರಿರಲಿಲ್ಲ. ಆನಂತರ ಇತ್ತೀಚಿನ ದಿನಗಳಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳಾಯ್ತು. ಶಿಲಾಪೂಜನ ನಂತರ ನಾವು ಜ್ಯೋತಿ ಯಾತ್ರೆ ಮಾಡಿದ್ವಿ. ಜ್ಯೋತಿ ಯಾತ್ರೆಯಲ್ಲಿ 168 ಹಳ್ಳಿಗಳನ್ನ ನಾವು ಸಂಪರ್ಕ ಮಾಡಿದ್ವಿ. ಅದ್ರ ಜೊತೆಗೆ ಇನ್ನು ಪಕ್ಕ ಪಕ್ಕ ಹಳ್ಳಿಗಳಿಗೆ ಹೋಗಿತ್ತು ಜ್ಯೋತಿ. ಎಲ್ಲಾ ಕಡೆಯಲ್ಲೂ ದೇವಸ್ಥಾನಗಳಲ್ಲಿ, ಗ್ರಾಮಗಳೆಲ್ಲ ಜ್ಯೋತಿ ಸಂಪರ್ಕದಿಂದಾಗಿ ಇಡೀ ವಿಶ್ವ ಹಿಂದೂ ಪರಿಷತ್ತಿನ ಪರಿಚಯ ನಮ್ಮ ಜನಕ್ಕಾಯ್ತು. ಅದುವರೆಗಾಗಿ ವಿಶ್ವ ಹಿಂದೂ ಪರಿಷತ್ತು ಅಂದ್ರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಪ್ರತಿ ಹಳ್ಳಿನಲ್ಲೂ ಸಹ ನಮ್ಮನ್ನು ಹೇಗೆ ಸ್ವಾಗತಿಸ್ತಾ ಇದ್ರು ಅಂದ್ರೆ, ರಾತ್ರಿ ಅರ್ಧ ಹೊತ್ತಿನಲ್ಲೂ ಕೂಡ ತಮಟೆ ಮೃಗಾರಿ ಬಡ್ಕೊಂಡು ಪ್ರತಿ ಹಳ್ಳಿನಲ್ಲೂ ಸ್ವಾಗತಿಸಿ ಒಂದು ನಮ್ಮ ಅವರ ಶ್ರದ್ಧಾಭಕ್ತಿಯನ್ನ ತೋರಿಸಿದ್ರು. ಜೊತೆಗೆ ಮಂದಿರ ಹೀಗಾಗಿದೆಯಾ ಅಂತ ಕೇಳಿದ್ರು. ಏನು 13 ಮಹಲಿನ ವಿಕ್ರಮಾದಿತ್ಯ ಕಟ್ಟಿದ ಮಹಲನ್ನ ಅವನು ಮೀರ್ ಬಾಕಿ ಹೊಡೆದಾಕಿದ್ನೋ ಅದನ್ನು ಕೇಳಿ ಕೆಲವು ಕಣ್ಣೀರಿಟ್ಟಂತ ಮಹಿಳೆಯರಿದ್ದಾರೆ. ಆ ಭಾಷಣದಲ್ಲಿ ನಾವ್ ಹೇಳ್ತಾ ಇದ್ರೆ ಕಣ್ಣೀರು ಹಾಕ್ತಾ ಇದ್ರು. ಆ ಒಂದು ಒಳ್ಳೆಯ ಸಂದರ್ಭವನ್ನು ನಾವು ನೋಡಿದ್ವಿ. ಯಾವತ್ತು ಮಂದಿರ ಆಗತ್ತೆ ಅಂತ ನಾವೆಲ್ಲ, ನಾವು ಕಾರ್ಯಕರ್ತರು, ಕೆಲವರೆಲ್ಲ ಕಾರ್ಯಕರ್ತರ ಜೊತೆಗೆ ರೈತಾಪಿ ಜನ ಕೇಳ್ತಾ ಇದ್ರು, ಏನೇ ಆ ಮಂದಿರ ಕಟ್ತೀರಾ ಅಂತ ಕೆಲವರು ಕುಹಕತೆಯಿಂದ ಕೇಳ್ತಿದ್ರು, ಕೆಲವರು ಶ್ರದ್ಧಾಭಕ್ತಿಯಿಂದ ಕೇಳ್ತಾ ಇದ್ರು. ಹೀಗೆ ನಡ್ಕೊಂಡ್ ಬಂದು ಕೋರ್ಟ್ ತೀರ್ಮಾನ ಆದ್ಮೇಲೆ ಬಹಳಷ್ಟು ಜನ ಖುಷಿ ಪಟ್ಟು ನಮ್ಮನ್ನ ಅಭಿನಂದಿಸಿದ್ರು.
ಮಾಡಿದ್ರಲ್ಲೇ ಓಡಾಡ್ತಾ ಇದ್ದೀರ, 1.25 ರೂಪಾಯಿ ಸಂಗ್ರಹ ಚೀಟಿ ಬಂದಿತ್ತು. ಅದನ್ನ ಕಾರ್ಯಕರ್ತರ ಮನೆಗಳಿಗೆ ಸಾಮಾನ್ಯ ರೈತರು ತಲುಪಿಸ್ತಾ ಇದ್ರು. 1.25, 5, 10 ಈ ತರ ಕೂಪನ್ಗಳಿತ್ತು, ನಮಗೆಲ್ಲ ಗೊತ್ತಿದೆ. ಅದನ್ನು ಎಷ್ಟು ಶ್ರದ್ಧಾ ಭಕ್ತಿಯಿಂದ ತಲುಪಿಸ್ತಿದ್ರು ಅಂದ್ರೆ ನಮ್ಗೆ ಅವ್ರು ಕೊಡೋ ಒಂದು ಭಾವನೆ ನಮಗೆ ಕಣ್ಣೀರು ತರ್ತಾ ಇತ್ತು. ಹಾಗಿತ್ತು ಕಾರ್ಯಕ್ರಮ. ನಂತರ ಇದು ಯಾವಾಗ ಕೋರ್ಟು ಈ 3 ಜನದ್ದು ತೀರ್ಪು ಕೊಟ್ರಲ್ಲ, ಅವಾಗಂತೂ ಕೆಲವರು ಇದೇನು ಇವರಿಗೆ ಏನು ರಾಷ್ಟ್ರಪತಿಗಳು ಆಜ್ಞೆ ಕೊಟ್ಟಿದ್ರು, ಒಂದು ಸಾಲಿನ ತೀರ್ಪು ಕೊಡಿ ಅನ್ನೋದು ಬಿಟ್ಬಿಟ್ಟು ಇವ್ರು 3 ಭಾಗ ಮಾಡಿದಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಅವಾಗ ಆಮೇಲೆ ಇಲ್ಲ, ಅದನ್ನ ಮತ್ತೆ ಕೋರ್ಟ್ಗೆ ಹೋದ್ರು, ಅದಾಯ್ತು. ಈಗ ಮತ್ತೆ ಕೋರ್ಟ್ ತೀರ್ಮಾನ ಆದ್ಮೇಲೆ ಮಂದಿರ ನಿರ್ಮಾಣ ಆಗುತ್ತೆ ಅಂತ ಕೇಳಿ ಬಹಳಷ್ಟು ಜನ ಸಂತೋಷಪಟ್ರು. ಹೇಗ್ ಮಾಡ್ತೀರಾ, ಯಾವಾಗ ಆಗುತ್ತೆ, ಅದನ್ನ ನಾವೆಲ್ಲ ಸಂತೋಷ ನಮ್ಮ ಜನ್ಮದಲ್ಲಿ ನೋಡ್ತೀವ ಅಂತ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ರು. ಈಗ ಮೊನ್ನೆ ನಮ್ಗೆಲ್ಲ ಹೇಳಿದ್ರು, ನಿಮ್ ಜನ್ಮ ಸಾರ್ಥಕ ಆಯ್ತಪ್ಪ, ನಾವು ಎಲ್ಲ ಹೋಗಿ ನೋಡ್ತೀವಿ, ಮಂದಿರ ನೋಡ್ತೀವಿ, ಇಷ್ಟು ಬೇಗ ಆಯ್ತಲ್ಲ, ತ್ವರಿತವಾಗಿ ಆಯ್ತಲ್ಲ ಅಂತ ಕೆಲವರು ಸಂತೋಷಪಟ್ಟು ಹೇಳಿದ್ರು. ಈಗ ಮಂದಿರದ ಬಗ್ಗೆ ಈಗ ಈ ಏನು ಅಕ್ಷತ ಮಂತ್ರಾಕ್ಷತೆ ವಿತರಣೆಗೆ ನಮ್ಮ ಕಾರ್ಯಕರ್ತರು ಸಿದ್ಧವಾಗಿದ್ದಾರೆ. ಆ ಮಂತ್ರಾಕ್ಷತೆನೆಲ್ಲ ಹೋಗಿ ಮನೆ ಮನೆಗೆ ತಲುಪಿಸ್ತೀವಿ. ಮನೆ ಮನೆಗಳಲ್ಲಿ ದೀಪ ಹಚ್ಚೋದಕ್ಕೆ ನಾವು ಅವ್ರನ್ನ ಪ್ರಾರ್ಥಿಸಿ ಹೇಳ್ತೀವಿ, ಅವರೆಲ್ಲ ಹಚ್ತಾರೆ, ಬಹಳ ಚೆನ್ನಾಗಿ ಆಗುತ್ತೆ. ಎಲ್ಲರ ಮನಗಳಲ್ಲಿ ಇದ್ದಾನೆ ರಾಮ, ಎಲ್ಲರ ಮನಗಳಲ್ಲಿ ಮಂದಿರ ಆಗ್ಬೇಕು ಅನ್ನೋ ಆಸೆ ಇತ್ತು, ಆಗ್ತಾ ಇದೆ. ಇದು ಬಹಳ ಸಂತೋಷ. ಆದ್ರೆ ನಮ್ಗೇನಪ್ಪ ಒಂದು ಸಂತೋಷದ ಸದ್ಯದಲ್ಲಿ ನಮ್ಮ ಕಾರ್ಯಕರ್ತರು ಕೆಲವರೆಲ್ಲ ರಾಮನ ಪಾದ ಸೇರ್ಕೊಂಡ್ಬಿಟ್ರು. ಅದರಲ್ಲೂ ನಮ್ಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಂತವ್ರು ಕೇಶವ ಹೆಗಡೆಯವರು. ಕೇಶವ ಹೆಗಡೆಯವರು ನಮ್ಗೆ ಇಲ್ಲವಾಗಿದ್ದಾರೆ, ಅದನ್ನು ನಾವು ನೆನೆಸ್ಕೊತಾ ಇರ್ತೀವಿ. ಹಾಗೆ ಕೆಲವು ಬೈಠಕ್ಗಳಲ್ಲಿ ನಮಗೆ ಬಾಬುರಾವ್ ದೇಸಾಯಿ ಅವರಂತೂ ತುಂಬಾ ಹೇಳ್ತಾ ಇದ್ರು, ಇದನ್ನ ಮಾಡ್ಬೇಕು, ನಿಮ್ ಜೀವನದಲ್ಲಿ ಇದನ್ನ ಪೂರೈಸ್ಬೇಕು ಅಂತ. ಬಾಬುರಾವ್ ದೇಸಾಯಿ ಅವ್ರ ಮಾತನ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವ್ರು ನಮ್ಗೆಲ್ಲ ಪ್ರೇರಣೆ ಕೊಟ್ಟಂತ ಮಹಾನುಭಾವರು. ಈ ರೀತಿ ನಮ್ಮ ಹಿರಿಯರೆಲ್ಲ ನಮಗೆ ಪ್ರೇರಣೆ ಕೊಟ್ಟು ಇದುವರೆಗೂ ಕೆಲಸ ಕರ್ಕೊಂಡ್ಬಂದಿದ್ದಾರೆ. ಈಗ ಚಿರಂಜೀವಿಗಳು ಬೆಳೆದಿದ್ದಾರೆ, ಇದು ನೋಡಿ ನಮಗೆ ಸಂತೋಷ ಆಗ್ತಾ ಇದೆ. ಅವರೆಲ್ಲ ಈ ಕಾರ್ಯ ಮಗ್ನರಾಗ್ತಾರೆ, ಈ ಕೆಲಸವನ್ನು ಯಶಸ್ವಿ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ವಿರಾಮ ಮಾಡ್ತೀನಿ.
ಹರಿ ಓಂ. 16ನೇ ಶತಮಾನದವರೆಗೂ ರಾಮ ಮಂದಿರ ಅಯೋಧ್ಯ ರಾಮನಲ್ಲೇ ಇತ್ತು. 16ನೇ ಶತಮಾನದಲ್ಲಿ ಒಬ್ಬ ರಾಜನನ್ನ ಮೆಚ್ಚಿಸಲಕ್ಕೋಸ್ಕರ ಒಬ್ಬ ಅದನ್ನ ಕೆಡವಿ ಅಲ್ಲೊಂದು ಮಸೀದಿ ನಿರ್ಮಾಣ ಮಾಡಿದ್ದು. ಹಾಗೆ ನಾನು 84 ಅಂತ ಹೇಳಿದಾಗ ನಾನು ಇಲ್ಲಿಗೆ ಇಟ್ಟಿಗೆ ಬಂದಾಗ 12 ವರ್ಷದವಳು. ಅವತ್ತು ಮಾಚೇನಹಳ್ಳಿ ಗ್ರಾಮದಲ್ಲೂ ಇಟ್ಟಿಗೆ ಹೋಗಿತ್ತು. ಅವಾಗ ನಾವು ಚಿಕ್ಕ ಚಿಕ್ಕ ಮಕ್ಕಳು, 1.25 ರೂಪಾಯಿನಂತೆ ಇಟ್ಟಿಗೆ ಅಂತ ನಮ್ಮ ತಂದೆ ಮತ್ತೆ ತಾಯಿ ಅದು ಹಣ ಶೇಖರಿಸಿ ಕೊಟ್ಟಿದ್ದಲ್ದಲೆ ನಾನು ನನ್ನ ತಮ್ಮ ಅದನ್ನು ಕೂಡ ನಾವು 10 ಇಟ್ಟಿಗೆನ ನಾವು ಕೊಟ್ಟಿದ್ವಿ. ನಾನು ಅಯೋಧ್ಯೆಗೆ ಹೋದಾಗ ಇವ್ರ ಜೊತೆ ಅಯೋಧ್ಯೆಗೆ ಒಂದು ಟ್ರಿಪ್ ಹೋದಾಗ ಕೂಡ ನಾವು ಹುಡುಕ್ತಿದ್ವಿ ಇಟ್ಟಿಗೆ ಎಲ್ಲಿದೆ ಅಂತ, ನಮ್ಮ ಇಟ್ಟಿಗೆ ಎಲ್ಲಿರ್ಬೋದು ಅಂತ. ಆವಾಗ ನಾವ್ ಅನ್ಕಂತಿದ್ದು ಜ್ಯೋತಿ ಬಂತು, ಅದೇ ಸೇಮ್ ಮಾಚೇನಹಳ್ಳಿಗೆ ಬಂತು, ನಮ್ಮ ಮನೆಯಲ್ಲೇ ಜ್ಯೋತಿ ಇತ್ತು. ಅವಾಗ್ಲೂ ಕೂಡ ನಮ್ಗೆ ಆಸೆ ಇತ್ತು, ನಮ್ಮ ಜೀವಿತಾವಧಿನಲ್ಲಿನೇ ರಾಮ ಮಂದಿರ ಉದ್ಘಾಟನೆ ಆಗತ್ತಾ ನೋಡ್ತೀವ ಅಂತ. ಅದ್ರದ್ದು ನನ್ಗೆ ಇವಾಗ ಹೇಳ್ಬೇಕಂದ್ರೆ ಮೈ ಅಂದ್ರೆ ರೋಮಾಂಚನಗೊಳ್ತಿದ್ದೀನಿ, ಆ ಖುಷಿ ಹೇಳಕ್ಕಾಗ್ತಿಲ್ಲ. ಇವಾಗ ನಮ್ಮ ಅವಧಿನಲ್ಲೇನೆ, ನಮ್ಮ ಜೀವಿತಾವಧಿನಲ್ಲೇ ಇಷ್ಟು ಬೇಗ ರಾಮ ಮಂದಿರ ಉದ್ಘಾಟನೆ ಆಗಿ ಇದಕ್ಕೆ ತುಂಬಾ ಖುಷಿ ಇದೆ. ಆದ್ರೆ ಅದಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ ರಾಮ ಭಕ್ತರಿಗೆ ನಾವ್ ಇಲ್ಲಿಂದನೇ ಅವರು ಕೃತಜ್ಞತರಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಹರಿ ಓಂ. 2024ನೇ ಇಸ್ವಿ ಜನವರಿ 22ನೇ ತಾರೀಕಿನಂದು ಏನು ನಮ್ಮ ಭರತಖಂಡದಲ್ಲಿ ಸಾವಿರಾರು ವರ್ಷಗಳ ಹಿಂದೂಗಳ ಕನಸು ನೆರವೇರ್ತಾ ಇದೆ. ಅವತ್ತಿನ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನಲ್ಲನ ಪ್ರತಿಷ್ಠಾಪನೆ ಆಗಲಿದೆ. ಅದಕ್ಕೋಸ್ಕರ ನಾವೆಲ್ಲ ತಯಾರಾಗ್ತಾ ಇದೀವಿ. ಸೊ ಅವತ್ತಿನ ದಿವಸ ಏನು ನಮ್ಮ ಎಲ್ಲ ಪ್ರತಿ ಮನೆಗಳಲ್ಲೂ ಸಹ ರಾಮನ ಒಂದು ಪೂಜೆ ನೆರವೇರಬೇಕು, ಅಥವಾ ಸಣ್ಣ ಪುಟ್ಟ ದೇವಾಲಯಗಳಾಗಿರ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು ರಾಮತಾರಕ ಹೋಮ ಆಗಿರ್ಬೋದು, ಅಥವಾ ರಾಮನಿಗೆ ಸಂಬಂಧಪಟ್ಟಂತಹ ವಿಶೇಷ ಪೂಜೆಗಳು. ಜೊತೆಗೆ ಅವತ್ತಿನ ದಿವಸ ಪ್ರತಿ ಮನೆಯಲ್ಲೂ ಸಹ ರಾಮ ಭಜನೆಗಳು ಎಷ್ಟು ಬರುತ್ತೋ ಅಷ್ಟು ರಾಮನಾಮಗಳನ್ನ ಕೀರ್ತನೆ ಆಗ್ಬೇಕು. ಸಾಯಂಕಾಲದ ದಿವಸ ಪ್ರತಿ ಮನೆಯಲ್ಲೂ ಸಹ ಒಂದು 5 ಜ್ಯೋತಿಗಳು ಉತ್ತರ ದಿಕ್ಕಿಗೆ ತಿರುಕೊಂಡು ನಾವು ರಾಮನ ಹೆಸರಿನಲ್ಲಿ ಆ ದೀಪ ಬೆಳಗಿರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಸೊ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹ ಸಾಕ್ಷಿ ಆಗ್ತಾ ಇದೀವಿ ಅನ್ನೋದೇ ಒಂದು ಹೆಮ್ಮೆಯ ವಿಷಯ. ರಾಮ ಅಂತ ಹೆಸರು ಕೇಳ್ತಿದ್ದಂಗೆ ನಮ್ಗೆ ಒಂಥರ ಮೈನಲ್ಲಿ ರೋಮಾಂಚನ ಆಗುತ್ತೆ. ಹಾಗಾಗಿ ಅವನಲ್ಲೇ ಆ ಇರ್ತಕ್ಕಂಥ ತತ್ವಗಳನ್ನು ನಾವು ಸಹ ಅವತ್ತೇ ಅಳವಡಿಸ್ಕೊಳ್ಬೇಕು. ಜೊತೆಗೆ ಅವತ್ತಿಂದ ನಮ್ಮ ಭಾರತದ ಒಂದು ದಿಕ್ಕು ಸಹ ಬದಲಾಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ರಾಮ ಅಲ್ಲಿ ತಂದು ಪ್ರತಿಷ್ಠಾಪನೆ ಆಗ್ತಿದ್ದ ಹಾಗೇನೆ ನಮ್ಮ ಭಾರತದ ಒಂದು ಯುಗ ಅವತ್ತಿಂದ ಸುವರ್ಣ ಯುಗ ಪ್ರಾರಂಭ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗಾಗಿ ಎಲ್ಲರೂ ಸಹ ಈ ಒಂದು ಸಂದರ್ಭದಲ್ಲಿ ಸುಸಂದರ್ಭದಲ್ಲಿ ಭಾಗವಹಿಸೋಣ, ರಾಮನ ಕೃಪೆಗೆ ಪಾತ್ರರಾಗೋಣ, ತನ್ಮೂಲಕ ರಾಮನ ತತ್ವಗಳನ್ನು ನಾವು ಸಹ ಪಾಲಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ರಾಮಚಂದ್ರನ ಪರ ಸಾಷ್ಟಾಂಗಗಳೇ ನಮಸ್ಕಾರ ಮಾಡ್ತಾ ಅವನಿಗೆ ಅರ್ಪಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಈ ರಾಮ ಜನ್ಮಭೂಮಿದು 1994ರಿಂದ ಹೋರಾಟ ನಡೀತಿತ್ತು. ಅವಾಗಿಂದಲೂ ನಾನು ಪಾಲ್ಗೊಂಡು ಕೆಲಸ ಮಾಡ್ತಾ ಇದ್ದೆ. ಅಂದ್ರೆ ನಮ್ಗೇನ್ ಅನ್ನಿಸ್ತಿತ್ತು ಅಂದ್ರೆ, ಯಾವಾಗ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಆಗತ್ತೆ, ನಾವ್ ಯಾವಾಗ ಹೋಗ್ತೀವಿ ಅನ್ನೋದು ಬಹಳ ಇದಾಗಿತ್ತು. ನಾನು ಒಂದ್ಸಲ ಅಯೋಧ್ಯೆಗೆ ಹೋದಾಗ ಕೂಡ ಎಲ್ರು ಹೇಳ್ತಿದ್ರು ಇಟ್ಗೆ ಇಲ್ಲ, ನಾವಾಗೆಲ್ಲ ಇಟ್ಗೆ ಎಲ್ಲ ಕಲೆಕ್ಟ್ ಮಾಡ್ಕೊಟ್ಟಿದ್ವಿ. ಅವಾಗೆಲ್ಲ ಹೇಳ್ತಿದ್ರು ತಿಂದ್ ಹಾಕಿದ್ರು ದುಡ್ಡನ್ನ ಅಂತ. ಆದ್ರೆ ಅಲ್ಲಿ ಹೋದಾಗ ನಾನ್ ನೋಡ್ಕೊಂಡ್ ಬಂದೆ, ನಮ್ ತುಮಕೂರು ಜಿಲ್ಲೆದ್ ಕೂಡ ಇಟ್ಗೆ ಇತ್ತು, ಅಲ್ಲಿ ಹೆಸರಿತ್ತು. ಅವಾಗ ಅನ್ನಿಸ್ತು, ಇಲ್ಲ ನಡೀತಾ ಇದೆ ರಾಮ ಜನ್ಮಭೂಮಿ ಕೆಲಸ ಅಂತ. ಆಮೇಲೆ ಆ ಹೈಕೋರ್ಟಿನ ತೀರ್ಪು ಬಂದಾಗ ನಮ್ಗೆ ಅಷ್ಟು ಖುಷಿ ಆಯ್ತು. ಅವತ್ತು ನಮ್ ದೇವಸ್ಥಾನದಲ್ಲಿ ಫಂಕ್ಷನ್ ಇತ್ತು, ಅವತ್ತೆಲ್ಲ ಸಿಹಿ ಹಂಚಿ ನಾವು ಆಚರಣೆ ಮಾಡಿದ್ವಿ, ನಾವು ಅಯೋಧ್ಯೆಗೆ ಬೇಗ ಹೋಗ್ತೀವಿ ಅಂತ. ಇವಾಗ 22ರಂದು ನಮ್ಮ ರಾಮನ ಇದು ಸಮರ್ಪಣೆ, ದೇಶ ಸಮರ್ಪಣೆ ಆಗ್ತಾ ಇದೆ. ಅದಕ್ಕೆ ನಾವು ಖುಷಿಯಾಗಿ ಕೆಲಸ ಮಾಡ್ತಾ ಇದೀವಿ. ಇವಾಗ ರಾಮನ ಅಯೋಧ್ಯೆ ಅಕ್ಷತೆ, ಫೋಟೋ, ಕರಪತ್ರ ಎಲ್ಲ ಬಂದಿದೆ. ನಾವು ಮನೆ ಮನೆಗೆ ತಲುಪಿಸ್ತೀವಿ. ಇವಾಗ ನಾವು ಕೂಡ ಅವತ್ತಿನ ಆಚರಣೆಯನ್ನ ಏನಂದ್ರೆ ರಾಮ ತಾರಕ ಹೋಮ ಮಾಡೋದು, ಸಾಯಂಕಾಲ ಮನೆಯಲ್ಲಿ ಎಲ್ರೂ ಪ್ರತಿಯೊಬ್ರು ಮನೆಯಲ್ಲೂ 5 ದೀಪಗಳನ್ನ ಹಚ್ಚೋದು, ರಾಮನಿಗೆ ಸಮರ್ಪಣೆ ಮಾಡೋದು, ಈ ತರದ್ದೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ಹೇಳಿ ನಾವೆಲ್ರಿಗೂ ಸಂದೇಶ ಕೊಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ.
ನಮಸ್ಕಾರ. ಪುರಂದರದಾಸರು ಒಂದ್ ಕಡೆ ಹೇಳ್ತಾರೆ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ರಾಮ ಮಂತ್ರವ ಸುಲಭ ಇದೆ, ಇದನ್ನು ಜಪಿಸು ಅಂತ ಹೇಳ್ತಾರೆ. ಅದು ಪ್ರತಿಯೊಬ್ಬ ಹಿಂದೂಗಳ ಉಸಿರಾಗಿರ್ಬೇಕು ರಾಮ ಅನ್ನೋದು. ಈಗ ಬಹಳಷ್ಟು ಜನರ ಕರಸೇವಕರ ಅವರ ಕಷ್ಟದಿಂದ ಈಗ ನಮ್ಗೆ ಸುಲಭವಾಗಿ ನಮ್ಮ ಕೈಗೆ ರಾಮ ದೊರಕಿದಾನೆ. ನಿಜವಾಗ್ಲೂ ನಾವು ಈ ಒಂದು ಭಾರತದಲ್ಲಿ ಈ ಒಂದು ದಶಕದಲ್ಲಿ ಹುಟ್ಟಿರೋದು ನಾವು ನಿಜವಾಗ್ಲೂ ನಾವು ಪುಣ್ಯವಂತರು ಅಂತಾನೆ ಹೇಳ್ಬೇಕು. ಮೊನ್ನೆ ಇಲ್ಲಿ ಮಂತ್ರಾಕ್ಷತೆ ಬಂದಾಗ ನಾವು ಒಂದು ಶೋಭಾಯಾತ್ರೆ ಮಾಡಿದಾಗ ಅದಕ್ಕಿಂತ ರೋಮಾಂಚನವಾಗಿರೋದು ಒಂದು ಯಾವ ಕೆಲಸನೂ ಇರ್ಲಿಲ್ಲ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿದಾಗ ಪ್ರತಿಯೊಬ್ಬರ ಮನಸ್ಸಲ್ಲೂ ರಕ್ತ ಕುದಿಯತ್ತೆ, ಎಷ್ಟು ಖುಷಿ ಆಗತ್ತೆ, ಅದು ಮೈ ರೋಮಾಂಚನಗೊಳ್ಳುತ್ತೆ. ಇಂಥ ಒಂದು ರಾಮನ್ನ ಕೊಟ್ಟಿರೋ ಈ ಒಂದು ಕರಸೇವಕರು ನಾವೇ ಧನ್ಯರು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜನವರಿ 22, 2024ರಂದು ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು ಜಾಗದಲ್ಲೇನೆ ಶ್ರೀರಾಮನ ಮಂದಿರ ನಿರ್ಮಾಣ ಆಯಿತು. ಅದನ್ನ ಶಿಲಾನ್ಯಾಸ ಆಗುತ್ತೆ. ಈ ರಾಮ ಮಂದಿರಕ್ಕೋಸ್ಕರ ಲಕ್ಷಾಂತರ ಜನ ಬಲಿದಾನ ಕೊಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಅವ್ರದ್ದು ಕನಸಿದ್ದನ್ನ ಈಗ ನೆನಸಾಯ್ತು. ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ರು, ರಾಮನ ಅಸ್ತಿತ್ವ ಕೇಳಿದ್ರು. ಅವರಿಗೆ ಇವಾಗ ಎಲ್ಲ ನಾವು 22ನೇ ಜನವರಿಗೆ ತೋರಿಸ್ಕೋಬೇಕು. ಮಂದಿರ ಅಲ್ಲೇ ಕಟ್ತೀವಿ, ಬಟ್ ತುಂಬಾ ಜನ ಬುದ್ಧಿಜೀವಿಗಳು ಕೇಳಿದ್ರು, ಯಾವಾಗ ಅಂತ ಕೇಳಿದ್ರಲ್ಲ, ಅವರಿಗೆ ಎಲ್ಲ ಇವಾಗ ನಾನೇ ಡೇಟ್ ಕೊಡ್ತೀನಿ, ಜನವರಿ 22, 2024 ನೋಡಿ ನೀವು. ಅದು ಬರೇ ಮಂದಿರವೇ ಅಲ್ಲ, ಇಡೀ ಜಗತ್ತಿನ ಸನಾತನಿ ಅವರ ಗೌರವ ಗಾಥೆ ಅದು. ಸಾಕಷ್ಟು ಜನ ಆ ಜಾಗದಲ್ಲಿ ಹಾಸ್ಪಿಟಲ್ ಕಟ್ಟಿ ಅದು ಇದು ಅಂತ ತುಂಬಾ ಇದನ್ನು ಮಾತಾಡಿದ್ರು. ಆದ್ರೆ ನಮ್ಮ ಭಾವನೆ, ನಮ್ಮ ರಾಮ ಹುಟ್ಟಿದ ಜಾಗದಲ್ಲಿ ನಮ್ಗೆ ರಾಮನ್ ಮಂದಿರನೇ ಬೇಕು. ಅದು ಇದು ನನ್ನ ಅನಿಸಿಕೆ ಅಲ್ಲ. ಲಕ್ಷಾಂತರ ಜನ, ಕೋಟಿ ಕೋಟಿ ಗಟ್ಲೆ ಜನ ಅವ್ರದ್ದು ಇದು ಒಂದು ಕನಸು. ಹರಿ ಓಂ. 22 जनवरी 2024 को श्री राम मंदिर अयोध्या में शिलान्यास होने जा रहा है। राम मंदिर बनाने के लिए उसी जगह पे बनाने, अयोध्या में ही राम, जहाँ पे राम जी का जन्म हुआ था वहीं पे बनाने के लिए लाखों लोगों ने बलिदान दिया है और अपने प्राणों की आहुति दी है। बहुत सारे बुद्धिजीवी लोगों ने वहां पे हॉस्पिटल बना दो, ये कर दो, वो कर दो, और बहुत सारे लोगों ने तो ऐसा भी बोला था कि वहां पे हॉस्पिटल बना दो, राम का तो अस्तित्व ही नहीं है, राम सेतु ये है, वो है, फलाना है, ये है, वो है। लेकिन हम हिंदुओं की आस्था का स्थल है वो, हमें वो प्राणों से भी वो जगह प्यारी है। और अब जाके हमें न्याय मिला है। और मैं सुप्रीम कोर्ट और जिन लोगों ने इसके लिए बलिदान दिया है उन सबको मेरी तरफ से धन्यवाद। और जिन्होंने बलिदान दिया है उनको हम लोग नमन करते हैं। राम मंदिर अयोध्या में ही बनाने के लिए वो हमारी आस्था का स्थल है और हम हिंदुओं के लिए भगवान श्री राम ही सब कुछ है। जय श्री राम।